ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸಂಗಮೇಶ್ ಎಲಿಮಠ ಅಂತೇಳಿ ಇಲ್ಲಿ ಅದಾರ.
ಕಟ್ ಮಾಡ ಕಟ್ ಮಾಡ ಕಟ್ ಮಟ್ಟ ಕಟ್ ಕಟ್
ಇಲ್ಲಿ ಬರ್ಬೇಕಾರ ಭಾಳ ಹುಷಾರಿಂದ ಬರ್ಬೇಕು. ನಮಸ್ಕಾರ ರೀ ಯೂಟ್ಯೂಬ್ insta ಮಂದಿಗೆ. ನಾ ಇವತ್ತು ಚಂದಗುಳಿ ಗ್ರಾಮದಾಗಿರೋ ಗಂಟಿ ಗಣಪಗೆ ಬಂದೇವಿ. ಇದು ಹುಬ್ಳಿಯಿಂದ ಸರಿ ಸುಮಾರು ಒಂದು ಎಂಬತ್ತರಿಂದ ತೊಂಬತ್ತು ಕಿಲೋಮೀಟ್ರ್ ಆಗ್ತೈತಿ. ಯಲ್ಲಾಪುರದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಒಳಗೆ ನಿಮ್ಗೆ ಸಿಗ್ತೈತಿ. ಇಲ್ಲಿ ಒಮ್ಮೆ ಬಂದು ನೀವು ಭೇಟಿ ಕೊಟ್ರಿ ಅಂದ್ರೆ ಮತ್ತೆ ಹೊಳ್ಳಿ ಬರೋದಂತೂ ಪಕ್ಕ. ಅದ್ರ ಬಗ್ಗೆ ನಿಮ್ಗೆ ಸಾಕಷ್ಟು ಮಾಹಿತಿ ಬೇಕಂತಂದ್ರೆ ಸಂಗಮೇಶ್ ಎಲಿಮಠ ಅಂತೇಳಿ ಇಲ್ಲಿ ಅದಾರ.
ಕಟ್ ಮಾಡ ಕಟ್.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎಲ್ಲರಿಗೂ ಗಂಜ ಗಣಪತಿಯ ಸಂಪೂರ್ಣವಾದಂಥ ಅನುಗ್ರಹ, ನಮ್ಮ ಆಶೀರ್ವಾದ ಇದೆ. ಶ್ರೀ ಕ್ಷೇತ್ರ ಚಂದಗುಳಿ ಘಂಟೆ ಗಣಪತಿಯ ಸಿದ್ಧಿವಿನಾಯಕನ ಈ ಕ್ಷೇತ್ರದ ಬಗ್ಗೆ ಒಂದೆರಡು ಮಾತನ್ನು ಆಡಲಿಕ್ಕೆ ಇವರು ಕೇಳ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು, ಕ್ಷೇತ್ರದ ಎಲ್ಲ ಕಡೆಗೂ ಪ್ರಸಾರ ಆಗಬೇಕು, ಭಕ್ತ ಜನರು ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕು ಹೇಳುವಂಥ ಒಂದು ದೃಷ್ಟಿಯಿಂದ ಈ ಕ್ಷೇತ್ರದ ಮಹಾತ್ಮೆ ಬಗ್ಗೆ ಒಂದೆರಡು ಮಾತನ್ನು ಆಡಲಿಕ್ಕೆ ಬಯಸ್ತೇನೆ. ಈ ಕ್ಷೇತ್ರ ಸುಮಾರು ಆರುನೂರ ಎಪ್ಪತ್ತು ವರ್ಷದ ಪುರಾತನ ದೇವಸ್ಥಾನ. ಸೋದೆ ಅರಸರ ಕಾಲದಲ್ಲಿ, ಅರಸಪ್ಪ ನಾಯಕನ ಕಾಲದಲ್ಲಿ ಸ್ಥಾಪನೆ ಆಯಿತು ಅಂತ ಹೇಳುವಂಥ ಒಂದು ಪ್ರತೀತಿ ಇದೆ. ಅರಸಪ್ಪ ನಾಯಕನ ಮಗನಿಗೆ ಸ್ಪಷ್ಟವಾಗಿ ಮಾತು ಬರುವುದಿಲ್ಲ. ಆಗ ಸ್ವರ್ಣವಲ್ಲಿ ಶ್ರೀಗಳಿಂದ ಅಪ್ಪಣೆ ಆಗ್ತದೆ, ನೀನು ಅಲ್ಲಿ ಹೋಗಿ ಗಂಟೆಯನ್ನು ಹರಕೆ ಮಾಡ್ಕೊಂಬಂದರೆ ನಿನ್ನ ಮಗನಿಗೆ ಮಾತು ಬರ್ತದೆ ಅಂತ ಶ್ರೀಗಳು ಅಲ್ಲಿ ಹೋಗಿ ಹರಕೆ ಮಾಡ್ಕೊಂಬ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅರಸಪ್ಪ ನಾಯಕನು ಬಂದು ಇದು ಮಾಡ್ತಾನೆ. ಪ್ರಾಯ ಇಲ್ಲಿ ಬಂದು ನಿಂತು ಹುಡುಕ್ತಾ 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 ಬರ್ತಾನೆ. ಎಲ್ಲಿ ನಿನ್ನ ಕುದುರೆ ನಿಲ್ತದೆಯೋ ಅಲ್ಲೇ ಘಂಟೆ ಗಣಪತಿ ಇದ್ದಾನೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಒಂದು ಗುಹೆಯೊಳಗೆ ದೇವಸ್ಥಾನ ಇರ್ತದೆ, ಎದ್ದು ಮೇಲೆ ಕಾಣೋದಿಲ್ಲ. ಅಲ್ಲಿ ಗಂಟೆ ಶಬ್ದ ಆಗ್ತದೆ, ದನ ಕಾಯುವ ಮಕ್ಕಳೆಲ್ಲ ಇರ್ತಾರೆ. ಇಲ್ಲಿ ಎಲ್ಲಿ ದೇವಸ್ಥಾನ ಇದೆ ಅಂತ ಕೇಳಿದರೆ ಅವರಿಗೂ ಏನು ಗೊತ್ತಿರೋದಿಲ್ಲ. ಮತ್ತು ಪುನಃ ದೊಡ್ಡ ಆಕಾಶವಾಣಿ ಆದಂತೆ ದೊಡ್ಡ ಗಂಟೆಯ ಶಬ್ದ ಆಗ್ತದೆ ಇಲ್ಲಿ ಗುಹೆಯಲ್ಲಿ. ಇದು ಮೂಲ ದೇವಸ್ಥಾನದ. ಅಲ್ಲಿ ಶಬ್ದ ಆದ ನಂತರ ಅಲ್ಲಿ ಹೋಗಿ ಚಂದಾದಂಥ ಗುಳಿ ಗುಹೆ ಗುಹೆ ಅದಕ್ಕೆ ಚಂದಗುಳಿ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ?
ಹಾಂ
ಹೋಗಿ ನೋಡಿದಾಗ ಗಣಪತಿ ಇರ್ತಾನೆ. ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ, ನನ್ನ ಮಗನಿಗೆ ಮಾತು ಬಂದರೆ ಸ್ಪಷ್ಟವಾಗಿ ಅಕ್ಷರ ಉತ್ಪತ್ತಿ, ಶಬ್ದ ಉತ್ಪತ್ತಿ, ವಾಕ್ಯ ಉತ್ಪತ್ತಿ ಇದೆಲ್ಲ ಸ್ಪಷ್ಟವಾಗಿ ಸ್ಫುಟವಾಗಿ ಪೂರಣೆ ಆದರೆ, ವಾಗ್ದೋಷ ನಿವಾರಣೆಯಾಗಿ ಸ್ಪಷ್ಟವಾಗಿ ಮಾತು ಬಂದರೆ ನಾನು ಗಂಟೆಯನ್ನು ಅರ್ಪಣೆ ಮಾಡ್ಕೊಳ್ತೇನೆ ಅಂತ ರಾಜನು ಹರಕೆಯನ್ನು ಹೊತ್ಕೊಳ್ತಾನೆ.
ಹಾಂ
ಅದೇ ರೀತಿಯಾಗಿ ಅವನಿಗೆ ಮಗ, ರಾಜನ ಮಗನಿಗೆ ಅತಿ ಶೀಘ್ರದಲ್ಲಿ ಮಾತು ಬರ್ತದೆ. ಹದಿನೈದು ದಿವಸದೊಳಗೆ ಸ್ಪಷ್ಟವಾಗಿ ಮಾತು ಬರ್ತದೆ, ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ, ಎಲ್ಲ ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನ ಇದು ಗ್ರಾಮದ ದೇವಸ್ಥಾನ. ಹನ್ನೊಂದು ಜನ ಟ್ರಸ್ಟಿಗಳಿದ್ದಾರೆ, ಮುಕ್ತೇಸರರಿದ್ದಾರೆ, ದೇವಸ್ಥಾನದ ಆಡಳಿತ ಮಂಡಳಿ ಇದೆ, ತ್ರಿಕಾಲ ಪೂಜೆ ಇದೆ. ಬೆಳಗ್ಗೆ ಏಳುವರೆಯಿಂದ ಎಂಟೂವರೆವರೆಗೆ ಅಭಿಷೇಕ, ಮಧ್ಯಾಹ್ನ ಹನ್ನೆರಡುವರೆಯಿಂದ ಒಂದು ತ ಒಂದೂವರೆ ತನಕ ಮಹಾಪೂಜೆ, ಬಲಿ ಇತ್ಯಾದಿಗಳಿರ್ತದೆ. ರಾತ್ರಿ ಆರತಿ, ಕ್ಷೀರಾಬ್ಧಿ ಪ್ರಧಾನ ಪೂಜೆ ಇರುತ್ತದೆ. ಯಾಕೆಂದರೆ ಇದು ಆಗಮೋಕ್ತ ಸ್ಥಳ ಆದ್ದರಿಂದ ಪುರಾತನ ದೇವಸ್ಥಾನಗಳ, ದೇವಾಲಯಗಳಿಗೆ ಎಲ್ಲದಕ್ಕೂ ತ್ರಿಕಾಲ ಪೂಜೆ ಇದ್ದೇ ಇರ್ತದೆ. ಈಗ ನಾವು ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ಪ್ರಶ್ನೆಯನ್ನು ಕೇಳುವಂಥ ಕಾರಣ ಏನಂತಂದರೆ, ಮಕ್ಕಳು ಅಲ್ಲಿ ಏನಾದ್ರು ಸಮಸ್ಯೆ ಇರ್ತದೆ. ಕೆಲವರಿಗೆ ಮದುವೆ ಆಗಿರುವುದಿಲ್ಲ, ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇರ್ತದೆ, ಋಣಬಾಧೆ ವಿಮೋಚನೆ ಆಗಬೇಕು, ಇನ್ನು ಕೆಲವರಿಗೆ ರೋ ಆರೋಗ್ಯದ ಸಮಸ್ಯೆ ಇರ್ತದೆ, ಅನಾರೋಗ್ಯ ಇರ್ತದೆ, ಇನ್ನು ಕೆಲವರಿಗೆ ಮದುವೆ ಆಗದೇ ಇರ್ತದೆ, ನೌಕರಿ ಇಲ್ಲದೆ ಇರ್ತದೆ, ಪ್ರಮೋಷನ್ ಆಗೋದು, ವರ್ಗಾವಣೆ ಬಗ್ಗೆ, ಇದೆಲ್ಲ ಅವರು ಅವರವರ ಇದಕ್ಕೋಸ್ಕರ ಕೇಳ್ತಾರೆ. ಅವರು ಮತ್ತೆ ಮನೆ ಕಟ್ಟುವ ಜಾಗವನ್ನು ಎಲ್ಲಿ ಕಟ್ಟಬೇಕು, ಎಲ್ಲಿ ಕಟ್ಟಿದ್ರೆ ಒಳ್ಳೆಯದಾಗ್ತದೆ, ನಾವು ಗುರ್ತ ಮಾಡಿರ್ತಕ್ಕಂಥ ಜಾಗ ಸರಿ ಇದೆಯಾ ಇಲ್ಲೋ, ಅಲ್ಲಿ ಕಟ್ಟಿದರೆ ನಮಗೆಲ್ಲ ಅಷ್ಟೈಶ್ವರ್ಯಗಳು ಉತ್ಪನ್ನ ಪ್ರಾಪ್ತಿ ಆಗ್ತದೆಯಾ ಹೇಗೆ, ಅಲ್ಲಿ ಆ ಜಾಗದಲ್ಲಿ ಯಾವುದೇ ನಡೆಗಿಡೆಗಳು, ನಡೆ ಅಂದರೆ ಯಾವುದಾದ್ರೂ ಭೂತ ನಡೆ, ಚೌಡಿ ನಡೆ, ನಾಗರ ನಡೆ, ದೇವಿ ನಡೆ, ಸ್ಮಶಾನ ಭೂಮಿ ಆದರೆ ಅಲ್ಲಿ ಮನೆ ಕಟ್ಟಿದರೆ ಏಳಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ಆ ಜಾಗವನ್ನು ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ, ಇಲ್ಲಿ ಕಟ್ಟಿದ್ರೆ ಅಡ್ಡಿಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೋಸ್ಕರ ಜಾಗವನ್ನು ಕೇಳಲಿಕ್ಕೋಸ್ಕರ ಬರ್ತಾರೆ. ಅದೇ ರೀತಿಯಾಗಿ ನೀರಿನ ಬೋರಿಂಗ್ ಬಾವಿ ಇರ್ಬೋದು, ಅಥವಾ ಓಪನ್ ವೆಲ್ ಇರ್ಬೋದು, ತೋಡು ಬಾವಿ ಇರ್ಬೋದು, ಅದನ್ನೆಲ್ಲ ಜಾಗ ಇಂಥ ಜಾಗದಲ್ಲಿ ನಾವು ಕಟ್ಟಿದರೆ ನಮಗೆ ಸಮೃದ್ಧಿಯಾಗಿ ನೀರು ಬರ್ತದೆಯೋ ತೋಟಕ್ಕೆ, ಗದ್ದೆಗೆ, ಕುಡಿಲಿಕ್ಕೆ, ಪಶು ಪಕ್ಷಿಗಳಿಗೆ ಕುಡಿಲಿಕ್ಕೆ, ಇದಕ್ಕೆಲ್ಲದಕ್ಕೂ ಆ ಕುಡಿಲಿಕ್ಕೋಸ್ಕರ ನೀರಿನ ಬಗ್ಗೆ ಕೇಳ್ತಾರೆ. ಅದು ಬೆಳೆ ಹೋಗು ಬಂತಂದರೆ ಕೆಲಸ ಆಗ್ತದೆ, ಕೆಂಪಲು ಬಂತಂದರೆ ಆಗೋದಿಲ್ಲ. ಆವಾಗ ಅವರು ನಿರಾಶೆಯಿಂದ ಹೋಗಬಾರ್ದು ಹೇಳೋ ದೃಷ್ಟಿಯಿಂದ ಪುನಃ ಪರಿಹಾರವನ್ನು ನಾವು ಕೇಳಿ ಕಳಿಸ್ತೇವೆ. ಯಾವ ಸೇವೆಯಿಂದ ನಿಮ್ಮ ಕೆಲಸ ಆಗ್ತದೆ ಅದನ್ನು ಹೇಳಿದಾಗ ಅದರಲ್ಲಿ ಬಿಡಿ ಹೋಗಿ ಬರ್ತದೆ. ಬಂದ ನಂತರ ಆ ಸೇವೆಯನ್ನು ನಿಮಗೆ ಬರೆದು ಕೊಡ್ತೇವೆ. ಓಂ ಸ್ವಸ್ತಿ. ಲೋಕ.
ದೇವ್ರ ದರ್ಶನ ಅಂತೂ ಭಾರಿ ಮಸ್ತ್ ಆತ. ನಮ್ಮ ಬ್ರದರ್ ಒಂದೆರಡು ಮಾತುಗಳನ್ನ ಹೇಳಿದ್ರು ಅಂತಂದ್ರೆ ನಿಮ್ಗೆ ಇನ್ನೂ ಖುಷಿ ಆಗ್ತಿತ್ತು. ಯಾಕಂತಂದ್ರೆ ಅವ್ರ ಮಾತು ಕೇಳಿದ್ರೆ ನೀವು ಅದೇನೋ ಅಂತಿದ್ರಿ, ಬೇಡ ನಾ ಹೇಳೋದು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಕೆಲವು ನೋಡೋಣ, ಟ್ರೈ ಮಾಡೋಣಂತ. ಮುಂದೆಲ್ಲಾರ ಸಿಕ್ಕ್ರೆ ಅವ್ರದ್ದೊಂದು ಇಂಟರ್ವ್ಯೂ ನಿಮ್ಗೆ ಮಾಡಿಸ್ತೀನಿ. ಇವ್ರ ರೀ ಅವ್ರು, ಮತ್ತೆ ಯಾರಂತ ತಿಳ್ಕೊಂಡ್ರಿ ನೀವು? ಇವ್ರ ನೋಡ್ಕೊಂಡು ಇಟ್ಕೋರಿ ಚಂದಾಗ. ಇವ್ರು ಭಾಳ ಅಡ್ಡಾಡ್ತಾರ. ಆ್ಯಕ್ಚುಲಿ ಅವ್ರ ಲಾಗಿಗದು ಮಾಡಿ ಆ್ಯಕ್ಚುಲಿ ಅವ್ರ ಲಾಗಿಗದು ಮಾಡಿ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇದ್ರಂದ್ರೆ ಎಷ್ಟೊತ್ತಿಗೆ ವರ್ಲ್ಡ್ ಫೇಮಸ್ ಇರ್ತಿದ್ರೆ. ಅವ್ರಿಗೇನೋ ಇಂಟ್ರೆಸ್ಟ್ ಇಲ್ಲ, ಹಿಂಗಾಗಿ ಮಾಡಿಲ್ಲ.
ಗಂಟಿ ಗಣಪ ಎಲ್ಲಾರ್ಗು ಒಳ್ಳೇದ್ ಮಾಡಪ್ಪ. ಈಗ ಗಂಟಿ ಗಣಪನ ದರ್ಶನ ಮುಗಿಸ್ಕೊಂಡ ನೆಕ್ಸ್ಟ್ ಅಣ್ಣ ಎಲ್ಲಿ ಹೊಂಟ ನೆಕ್ಸ್ಟ್?
ಕುಳಿ ಮಾಗೋಡಕ್ ಹೋಗ್ತಾ ಇದ್ದೀವಿ.
ಏನ ಕುಳಿ ಮಾಗೋಡದಾಗ ಏನೈತಿ, ಅವ್ರಿಗೆ ಏನ್ ತಿಳ್ಕೊಬೇಕು ಅವ್ರ ಪಾಪ?
ಆ ಬಹಳ ಜನಕ್ಕೆ ಗೊತ್ತಿಲ್ಲ ಕುಳಿ ಮಾಗೋಡ್ ಫಾಲ್ಸ್ ಬಗ್ಗೆ. ಯಾಕಂದ್ರ ಇಲ್ಲಿ ಬರೋ ಜನ ಎಲ್ಲ ಬಂದು ಗಟ್ಟೆ ಗಣಪತಿ ದರ್ಶನ ಮಾಡ್ಕೊಂಡ, ಮಾಗೋಡ್ ಫಾಲ್ಸ್ ನೋಡ್ಕೊಂಡ, ಆಮೇಲೆ ಇನ್ನೊಂದು ದುರ್ಗಾದೇವಿ ಟೆಂಪಲ್ ಇದೆ ಇಲ್ಲೊಂದು ಕೌಡಿಕೆರೆ, ಅದನ್ನ ದರ್ಶನ ಮಾಡ್ಕೊಂಡ ಸೀದಾ ಯಲ್ಲಾಪುರ ಊಟ ಮಾಡ್ಕೊಂಡ್ ಮನೆಗೆ ಹೋಗ್ತಾರ. ಬಟ್ ಒಂದ್ಸಾರಿ ಆದ್ರೂ ಬಂದಾಗ ಕುಳಿ ಮಾಗೋಡ್ ಫಾಲ್ಸಿಗೂ ಸಖತ್ತಾಗಿರುತ್ತೆ.
ಮಿಸ್ ಮಾಡ್ಬೇಡ್ರಿ. ಗಂಟಿ ಗಣಪಕ್ ಬಂದ್ರ ಕುಳಿ ಮಾಗೋಡ್ ಫಾಲ್ಸ್ ನೋಡ್ಕೊಂಡ್ ಬರ್ರಿ, ಅದ್ ಹೆಂಗೈತಿ ತೋರಿಸ್ತೇನಂತ ಈಗ.
ಈ ಗಿಡ ಮರಗಳೇ ನಿಜವಾದ ದೇವರು.
ಈ ಗಿಡ ಮರಗಳೇ ನಿಜವಾದ ದೇವರು. ಈ ಪ್ರಾಣಿ ಪಕ್ಷಿಯೆಲ್ಲ ನಮ್ಮ ನೆಂಟರು. ಇಂಪಾದ ಹಕ್ಕಿ ಹಾಡು, ಸೊಂಪಾದ ಬೆಟ್ಟ ಕಾಡು, ಕಣ್ಣಲ್ಲಿ ಕಣ್ಣು ಇಟ್ಟು ಕಾಪಾಡು, ಹುಡಿಯ ಸ್ವರ್ಗವು ನೀನು.
ಸರ ಯಾವ್ರಿ? ಬೆಳ್ತಂಗಡಿ. ಬೆಳ್ತಂಗಡಿ ಕಣಕ, ಬೆಳ್ತಂಗಡಿ ಕಣಣ್ಣ.
ಆ ಇದ ನೋಡ್ರಿಪ್ಪ ನಮ್ಗ್ ಲೆಫ್ಟ್ ಸೈಡ್ ಇರುವಂತದ ಕುಳಿ ಮಾಗೋಡಕ್ ಹೋಗುವಂತ ಪ್ಲೇಸ್. ಇಲ್ಲಿ ಮುಂಚೆ ಒಂದ್ ಕನ್ನಡ ಶಾಲೆ ಇತ್ತು. ಕನ್ನಡ ಶಾಲೆಗಳು ಇವಾಗ ಯಾವ್ದು ನಡೀತಿಲ್ಲ ಅಂತೇಳಿ ಎಲ್ಲಾನು ಕೆಡವಾತಾರ. ಇದು ನಮ್ಮ ಗೌರ್ಮೆಂಟ್ ನೋಡ್ಕೊರಿಪ್ಪ ಎಲ್ಲಾನು.
ಜೈ ಕರ್ನಾಟಕ ಸರ್ಕಾರ.
ಜೈ ಶ್ರೀ ಮಹಾಕಾಲ್ ಶಂಭೋ ಶಂಕರ್, ಹರ್ ಹರ್ ಮಹಾದೇವ್.
ಹರ್ ಹರ್ ಮಹಾದೇವ್. ಯಾರು ಬಂದ್ರಂತ ಹೋದರ್ತಾವ ನೋಡೋಣ. ಹುಲಿಗಿಲಿ ಬಂದ ಮತ್ತ. ಹ್ಮ್ ಇದ್ಯಾವ್ದು ಅಣ್ಣ ಇದು? ಕಟ ಕಟಿಂಗ್ ಮಷಿನ್ ಆಗೈತಪ್ಪ.
ಗೊತ್ತಾಗಿಲ್ಲ ನಾನು.
ಏ ಐತಣ್ಣ, ನೀರ್ ಐತಿ. ಹಾ ನೀರ್ ಐತಿ. ಹ್ಮ್
ಬೆಳಿಗ್ಗೆ ಏಳೋದು, ಒಂಬತ್ತು ಗಂಟೆಗೆ ರೆಡಿ ಆಗೋದು, ಹತ್ತು ಗಂಟೆಗೆ ಆಫೀಸ್ನಾಗ ಇರೋದು, ಮಧ್ಯಾಹ್ನ ತಿನ್ನೋದು, ಸಾಯಂಕಾಲ ಮನೆಗೆ ಬರೋದು, ಮತ್ತೆ ತಿನ್ನೋದು, ಮಲ್ಕೊಳ್ಳೋದು, ಇದ ಜೀವನ ಆಗ್ಬಿಟ್ಟೈತ್ರಿ. ಬರ್ರಿ ಇಂಥ ಜಾಗಕ್ಕ, ಎಕ್ಸಸೈಸ್ ಆಕ್ಕೈತಿ, ಒಳ್ಳೆ ನೇಚರ್ ಸಿಗ್ತೈತಿ, ಒಳ್ಳೆ ಗಾಳಿ ಸಿಗ್ತೈತಿ.
ಫುಲ್ ಡೀಪ್ ಐತ್ರಿ. ಇಲ್ಲಿ ಬರ್ಬೇಕಾರ ಬಾಳ ಹುಷಾರಿಂದ ಬರ್ಬೇಕು. ಅವ್ರಾಣಿ ನಡೆಯದ.
ಗುಡ್ಗಳೊಳಗ ನೋಡ್ಕೊಂತ ಹೋಗು.
ಬೆವ್ರ ಕಿತ್ಕೊಂಡ್ ಇಳಿಯತೈತ್ರಿ. ಟ್ರೆಕ್ಕಿಂಗ್ ಮಾಡೋರ್ಗೆ ಈ ಜಾಗ ಮಾತ್ರ ಹೇಳಿ ಮಾಡಿಸಿದ್ದೆ. ಒಮ್ಮೆ ಬಂದು ವಿಸಿಟ್ ಕೊಡ್ರಿ.
ನಿಜವಾಗ್ಲೂ ಸೂಪರ್ ಆಗಿರೋ ಜಾಗ. ಯಾರ್ಯಾರಿಗೆ ಟ್ರೆಕ್ಕಿಂಗ್ ಮಾಡ್ಬೇಕು ಅನಿಸ್ತೈತಿ, ಭಾಳ ದೂರ ಏನಿಲ್ರಿ ನಮ್ಮ ಹುಬ್ಳಿಯಿಂದ ಸೆವೆಂಟಿ ಫೈವ್ ಕಿಲೋಮೀಟರ್ಸ್. ಬರ್ರಿ, ಈ ಜಾಗ ನೋಡ್ರಿ, ಎಂಜಾಯ್ ಮಾಡ್ರಿ, ಆರಾಮಾಗಿ ಮನೆಗೆ ಹೋಗಿ ಮಲ್ಕೊಂಡ್ಬಿಡ್ರಿ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡು
ನೀರ ಸ್ವಲ್ಪ ಕಡಿಮೆ ಐತಿ. ನೀವು ಇಲ್ಲಿ ಬರ್ಬೇಕಪ್ಪ ಅಂತಂದ್ರ ಜೂನ್ ಜೂನ್ ತಿಂಗಳ ಮ್ಯಾಲ ಮಳಿ ಏನು ಸ್ಟಾರ್ಟ್ ಆಗ್ತೈತಲ್ಲ, ಆ ತಿಂಗಳದಾಗ ಮಾತ್ರ ವ್ಯೂ ಆ ನಹುತಿರ್ತೈತಿ. ಜಳಕಂತೂ ಮಸ್ತ್ ಆತ್ರಿಪ್ಪ ಕುಳಿ ಮಾಗೋಡೊಳಗ. ಜಳಕ ಮಾಡಿ ಮತ್ತ ಗುಡ್ಡ ಏರಾತೀವಿ. ಹತ್ತಿದ ಮ್ಯಾಲ ನಮ್ಮ ಮಕದ ಬಣ್ಣ ಮತ್ತು ಅದ ಹಾಡ ಅದ ಕತಿ.
ಹೋಗೋ ಪ್ಲೇಸ್ಗಿಂತ ಹೋಗ್ತಿರೋ ದಾರಿನೇ ಚಲೋ ಇರ್ತೈತಿ.
ಇದ್ ಹೆಂಗಾತ್ ಗೊತ್ತನ, ಮಾಡ್ಕೊಳ್ಳೋ ಹುಡುಗಿಕ್ಕಿಂತ ಅವ್ರಕ್ಕ ಚಲೋ ಅದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ, ಎಸ್ ರೆಡಿ.
ನೀನ ನೀನ ಹೇಳು. ಹರಾರು ಮಾದು.
ನಮೋ ಪಾರ್ವತಿ ಪತೆ ಹರ ಹರ ಮಹಾದೇವ್. ಟ್ರೆಕ್ಕಿಂಗ್ ಮಾಡಾಕ ಮಸ್ತ್ ಪ್ಲೇಸ್ ಐತ್ರಿ. ಇಂಥ ಗಿಚ್ಚ ಕಾಡ್ದಾಗ ಮೂರ ಮಂದಿನ ಏನ್ರಿ ಅದ?
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ,
ಇನ್ನು ಸೊಪ್ಪಿನ
ನೀ ಒಂದ್ ಸ್ವಲ್ಪ ಹಚ್ಕೋ, ಯೂಸ್ ಆಗತ್ತೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ರಿಯಲ್ ಮೂಮೆಂಟ್ಸ್ ಕ್ಯಾಪ್ಚರ್ ಮಾಡತ್ತಾನ.
ಅಯ್ಯೋ, ಖಾಲಿ ಮನ.